ಸೌಜನ್ಯ ನ್ಯಾಯ ಯಾತ್ರೆ ಇದು ಬರುವ ತಿಂಗಳು ಏಪ್ರಿಲ್ 6ನೇ ತಾರೀಕು ರವಿವಾರ ಬೆಳಿಗ್ಗೆ 10 ಗಂಟೆಗೆ ಈ ನ್ಯಾಯದ ಯಾತ್ರೆ ಪ್ರಾರಂಭ ಆಗಲಿದೆ. ಈಗಾಗಲೇ ಹೋರಾಟದ ನಾಯಕರಾದಂತಹ ನಮ್ಮೆಲ್ಲ ನಾಯಕರಾದಂಥ ಮಹೇಶ್ ಶೆಟ್ಟಿ ತಿಮರೋಡಿಯವರು ಮತ್ತು ಸೌಜನ್ಯರ ತಾಯಿ ಕುಸುಮಾವತಿ ಅಕ್ಕನವರು ಕರೆ ಕೊಟ್ಟಿದ್ದಾರೆ ಇವತ್ತು ಸಾಯಂಕಾಲ. ಈ ಯಾತ್ರೆಯ ಸ್ಥಳ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ಇರುವಂತಹ ರಸ್ತೆ, ಉಜಿರೆಯಿಂದ ಧರ್ಮಸ್ಥಳಕ್ಕೆ ಬರುವಂತಹ ರಸ್ತೆ, ಆ ರಸ್ತೆಯ ಪಕ್ಕದಲ್ಲಿರುವಂತಹ ಮಣ್ಣ ಸಂಕ ಎಲ್ಲಿ ಕುಮಾರಿ ಸೌಜನ್ಯಳ ಮೃತದೇಹ ಶವ ಪತ್ತೆ ಆಗಿತ್ತೋ ಆ ಸ್ಥಳದಿಂದ ಒಂದು ನ್ಯಾಯದ ಸಂಕಲ್ಪವನ್ನು ಮಾಡಿ ಅಲ್ಲಿಂದ ಬೆಳ್ತಂಗಡಿಯವರೆಗೆ ನ್ಯಾಯಯಾತ್ರೆ ಪ್ರಾರಂಭ ಆಗಲಿದೆ. ದಯವಿಟ್ಟು ಈ ಯಾತ್ರೆಯಲ್ಲಿ ಈ ರಾಜ್ಯದ ಎಲ್ಲ ಚಿಂತಕರು, ಎಲ್ಲ ಸಮಾಜದ ಪ್ರಮುಖರು, ಎಲ್ಲ ಸಂಘಟನೆಗಳು, ಎಲ್ಲ ವಿಚಾರ, ಎಲ್ಲ ಪಂಥದ ಜನಸಾಮಾನ್ಯರು ಇದರಲ್ಲಿ ಬರಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ಧರ್ಮ, ಯಾವುದೇ ಪಂಥ, ಜಾತಿಯ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರೂ ಕೂಡ, ವಿಶೇಷವಾಗಿ ಜನಸಾಮಾನ್ಯರು ಇದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದು ಜನಸಾಮಾನ್ಯರ ಹೋರಾಟ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಅನೇಕ ಜನಸಾಮಾನ್ಯರು ಕರೆ ಮಾಡ್ತಾ ಇದ್ದಾರೆ. ಯಾವುದೇ ಹೋರಾಟ ಹಮ್ಮಿಕೊಂಡ್ರೂ ಕೂಡ ನಿಮ್ಮೊಟ್ಟಿಗೆ ನಾವು ಬರ್ತೀವಿ, ಸೌಜನ್ಯಳ ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡ್ತೀವಿ ಅಂತ ಹೇಳಿ ಅನೇಕ ದಿನಗಳಿಂದ ಆಗ್ರಹ ಮಾಡ್ತಾ ಇದ್ರು, ವಿನಂತಿ ಮಾಡ್ತಾ ಇದ್ರು. ಹೀಗಾಗಿ ಎಲ್ಲ ಜನಸಾಮಾನ್ಯರು ಕೂಡ ಈ ಒಂದು ನ್ಯಾಯಯಾತ್ರೆಯಲ್ಲಿ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ಅನೇಕ ಹಿಂದೂ ಪರ ಸಂಘಟನೆಗಳು, ಮಹೇಶ್ ಶೆಟ್ಟಿ ತಿಮರೋಡಿಯವರ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಇರಬಹುದು, ಪ್ರಜಾಪ್ರಭುತ್ವ ವೇದಿಕೆ ಇರಬಹುದು, ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದಿದೆ 13 ವರ್ಷಗಳಿಂದ. ಈಗ ಕಳೆದ ಒಂದು ತಿಂಗಳಿನಿಂದ ಎಲ್ಲ ಪಂಥದ, ವಿಶೇಷವಾಗಿ ಪ್ರಗತಿಪರರಿರಬಹುದು, ಎಡಪಂಥೀಯರು ಇರಬಹುದು, ಬಲಪಂಥೀಯರು ಇರಬಹುದು, ಈ ಹಿಂದೆನೂ ಕೂಡ ಎಡಪಂಥೀಯರು ಬಲಪಂಥೀಯರು ಒಗ್ಗಟ್ಟಾಗಿ ಅನೇಕ ಹೋರಾಟಗಳನ್ನು ಸೌಜನ್ಯದ ನ್ಯಾಯದ ಪರವಾಗಿ ಕಳೆದ 13 ವರ್ಷದಿಂದ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಹೋರಾಟವನ್ನು ಜೀವಂತವಾಗಿಟ್ಟಿದ್ದಾರೆ.
ಈಗ ರೈತ ಸಂಘಟನೆಗಳು ಕೂಡ ಈ ಹೋರಾಟಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ, ಪಚ್ಚೆ ನಂಜುಂಡಸ್ವಾಮಿ ಅವರು, ಅವರ ಪುತ್ರ ಆದಂಥ ಪಚ್ಚೆ ನಂಜುಂಡಸ್ವಾಮಿ ಅವರು ಕೂಡ ಮತ್ತು ಆ ರೈತ ಸಂಘಟನೆಗಳೆಲ್ಲವೂ ಕೂಡ ಹೋರಾಟಕ್ಕೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಒಂದು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ರಾಜ್ಯದ ವಿವಿಧೆಡೆ ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಈಗ ಹೋರಾಟದ ಮುಂಚೂಣಿಯಲ್ಲಿದೆ ಮತ್ತು ಬೇರೆ ಬೇರೆ ಪಂಥದ ನಾಯಕರುಗಳು ಕೂಡ ಕರೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಆನಂತರ ಇದು ಜನಸಾಮಾನ್ಯರು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಮಾನ್ಯರು, ಯಾವುದೇ ಸೌಜನ್ಯ ಹೋರಾಟ ಇದು ಯಾವುದೇ ಒಂದು ಧರ್ಮಕ್ಕೆ, ಜಾತಿಗೆ ಸಂಬಂಧಪಟ್ಟಂತಲ್ಲ, ಇಡೀ ಮಾನವ ಕುಲಕ್ಕೆ ಸಂಬಂಧಪಟ್ಟಂತಹ ಹೋರಾಟ. ಅದಕ್ಕಾಗಿ ಈ ಒಂದು ನ್ಯಾಯದ ಯಾತ್ರೆಗೆ ಎಲ್ಲರೂ ಕೂಡ ಅವತ್ತಿನ ದಿನ, ರವಿವಾರದ ದಿನ ಬೆಳಗ್ಗೆ ಒಂದು 9 ಗಂಟೆಗೆ ಸೌಜನ್ಯಾಳ ಮನೆಯ ಅಂಗಳದಲ್ಲಿರುವಂತಹ ಸೌಜನ್ಯ ಪ್ರತಿಮೆಗೆ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಅಲ್ಲಿಂದ ಸೌಜನ್ಯಾಳ ಮೃತದೇಹ ಸಿಕ್ಕ ಜಾಗದಿಂದ ಅಲ್ಲಿ ಸಂಕಲ್ಪ, ನ್ಯಾಯದ ಸಂಕಲ್ಪವನ್ನು ಮಾಡಿ ಅಲ್ಲಿಂದ ಬೆಳ್ತಂಗಡಿಯವರೆಗೆ ಒಂದು ಶಾಂತಿಯುತವಾದಂತಹ ಯಾತ್ರೆ ಆಗುತ್ತೆ. ಆ ನಂತರ ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ಸಮಾವೇಶ, ಸರ್ಕಾರಕ್ಕೆ ಆಗ್ರಹ ಆಗುವಂತಹ ಒಂದು ದೊಡ್ಡ ಮಟ್ಟದ ಶಾಂತಿಯುತವಾದಂತಹ ಕಾರ್ಯಕ್ರಮವನ್ನು, ಜನಾಗ್ರಹವನ್ನು, ಜನಾಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ.